Back to the my YouTube channel. ಈ ಗಣಪತಿ ನಮ್ಮ ತವರು ಮನೆಯಲ್ಲಿ ಬಸವನ ಗುಡಿಯಲ್ಲಿ ಕುಣಿಸಿದ್ದು. ಅಲ್ಲಿಗೆ ನಾವು ಹೋಗಿದ್ವಿ. ನೋಡಿ, ನನ್ನ ಮಗಳು ಅಲ್ಲಿ ನಾವು ಹೇಳಿದಾಗಲೇ ಅವಳು ಮಂತ್ರವನ್ನು ಹೇಳ್ತಾ ಇದ್ಳು.
ನಿನ್ನ ಸೇವೆ ಮಾಡುವೆ, ತಪ್ಪರೆ ಒಪ್ಪಿಕೊಳ್ಳಯ್ಯ.
ಇವಳು ಕೂಡ ಇಲ್ಲಿ ಹಾಡನ್ನು ಹಾಡ್ತಾ ಇದ್ಲು. ಹೀಗೆ ಪ್ರತಿಯೊಂದು ಹುಡುಗರು ಇಲ್ಲಿ ಡ್ಯಾನ್ಸನ್ನು ಮಾಡಿದ್ದು. ಮತ್ತು ಅಲ್ಲಿರುವಂಥ ಎಲ್ಲ ಹೆಣ್ಮಕ್ಳು ಸೇರಿ ಹಾಡನ್ನು ಹಾಡಿ ಗಣಪತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಇಲ್ಲಿ
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ಮನ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಅಣುವಿನ ಇಹ ಪರದ ಸಾಧನೆಗೆ ನೀ ಕಾರಣ.
ಪ್ರಸಾದ ಕೂಡ ಮಾಡಿದರು. ಎಲ್ಲರೂ ಸೇರಿ ಈ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ರು. ನೋಡಿ, ನಿಮಗೆ ತುಂಬ ಖುಷಿ ಆಯಿತು. ಈ ವಿಡಿಯೋನ ನೀವು ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡಿದ್ದಾರೆ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ.
ಸಣ್ಣ ಸಣ್ಣ ಮಕ್ಕಳೇ, ನಿನ್ನ ಸೇವೆ ಮಾಡುವೆ, ತಪ್ಪಿದರೆ ಒಪ್ಪಿಕೊಳ್ಳಯ್ಯ. ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ಸದಾ ಸರ್ವಕಾರ್ಯೇಷು ಸರ್ವದಾ.
ವಿನಾಯಕ ವಿದ್ಯಾದಾಯಕ ದೇವ ಶರಣು.
ನಮಾಮಿ ನಮಾಮಿ ಹಾಡಿಗೆ ಇವರು ಡಾನ್ಸ್ ಮಾಡಿದರು. ಅಲ್ಲಿರುವಂಥ ಎಲ್ಲ ಮಕ್ಕಳು ಒಂದೊಂದು ಹಾಡಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಮಕ್ಕಳ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಸ್ವಾಮಿಗಳು ಬಂದು ಪೂಜೆಯನ್ನು ಮಾಡಿ ಊಟವನ್ನು ಪ್ರಾರಂಭ ಮಾಡಿದರು.
ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ
ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಮಾತು ಮನಗಳಿಂದ ಮೀರಿದ ಸಾತ್ವಿಷಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ.
ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಶಿವಧರ್ಮನಾಳವೆಂತೆಂಬ ಕಂಬದ ಮೇಲೆ, ಶಿವಧರ್ಮನಾಳವೆಂತೆಂಬ ಕಂಬದ ಮೇಲೆ ಸುವಿವೇಕ ಹೃದಯಾಬ್ಜ ಪನತೆಯೋ ಸದಯದ ಸದ್ಭಕ್ತಿ ರಸ ತೈಲ ತ್ರಿವಿಧ ಪ್ರವಿರ್ಮಲ ಕಳೆಯೆಂಬ ವರ್ತಿ ಬಿಡಿದು ದಿವ್ಯ ಜ್ಯೋತಿ
ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಮುಸುಕಿದ ವಿಷಯ ಪತಂಗ ಬಿದ್ದುರುಳೇತ, ಮುಸುಕಿದ ವಿಷಯ ಪತಂಗ ಬಿದ್ದುರುಳೇತ, ತಾಮಸ ಬುದ್ಧಿ ಎಂಬ ಕತ್ತಲೆಯಲಿಯೇ ಮಸಗಿಸು ಜ್ಞಾನವೆಂಬ ಮಹಾಪ್ರಭೆ ಪಸರಿಸಿ ಮಾಯಾ ಕಾಳಿಕ ಪೋರ್ದೊಂದನುಪಮ ಜ್ಯೋತಿ
ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಪ್ರಣವಾಕಾರದ ಗುಣಮುರು ಮುಟ್ಟದೆ, ಪ್ರಣವಾಕಾರದ ಗುಣಮುರು ಮುಟ್ಟದೆ, ಗಣನಿಗತೀತಾರ್ಥವೆನೆ ತೋರುವ ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿವೆನಿಸುವ ಶಂಭುಲಿಂಗವೇ ತಾನಾದ ಜ್ಯೋತಿ
ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಮಾತು ಮನಗಳಿಂದ ಮೀರಿದ ಸಾತ್ವಿಷಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ. ಓಂ ಜೈ ಗುರು ಬಸವೇಶ ಭಕ್ತ ಜನಭಾಗ್ಯ ಶಿವೋದಯ ವೀರಶೈವ ನಿರ್ಣಯ ಶರಣಾಗತ ರಕ್ಷಕ ಚಿತ್ರಣ ಪ್ರಭಾಮಯ ಜಗದಾಧಿದೇಶಕ ಪುರಾತನ ಪುಂಗವೈ ಶಾಂಭವೈ. ಓಂ ವಾಗರ್ತೋ ಸಂತರ್ತೋ ಜಗದರ್ಪಿತರ ವಂದೇ ಪಾರ್ವತಿ ಪರಮೇಶ್ವರಂ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಾಥಂ ವಿನುಕಲಾತೀತಂ ತಸ್ಮೈ ಶ್ರೀ ಗುರುವೇ ತನ್ಮಾಮಿ. ಸಾಂಬ ಜಯ ನಮಃ ಪಾರ್ವತಿ ಶಿವಾರ ಮಹಾದೇವ. ಗಣೇಶ್ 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 ಗಣೇಶ್.
Thank you for watching my video. Like, share and subscribe my YouTube channel.
ಸಾಷ್ಟಾಂಗ ಗೊತ್ತಾನ.
ಪಾರ್ವತಿ. ವರ್ಷ ವರ್ಷ ಹೆಂಗ ಮಾಡ್ತಿರ್ಬೇಕ್ರಿ. ರಾಮ ಜೈ ನಮಃ ಪಾರ್ವತಿ ಶಿವ.